ಇವತ್ತು ನಾವೆಲ್ಲ ಅವನಿ ಶೃಂಗೇರಿ ಶಂಕರಮಠ ಶಾರದಾಂಬೆಯ ಸನ್ನಿಧಿಯಲ್ಲಿ ಸಭೆ ಸೇರಿದ್ವಿ. ಸಹಿ ಸಂಗ್ರಹ ಸಭೆ ಮತ್ತು ಚಳವಳಿಯು ಕೂಡ ಹೌದು. ಯಾಕೆ ಈ ಚಳವಳಿಯ ಉದ್ದೇಶ ನಮಗೆಲ್ರಿಗೂ ಗೊತ್ತಿದೆ. ಈಗಾಗಲೇ ನಾವು ಸಾಕಷ್ಟು ಮಾಧ್ಯಮಗಳಲ್ಲಿ ನೋಡ್ತಾ ಬಂದಿದ್ದೀವಿ. ತಿರುಪತಿ ತಿಮ್ಮಪ್ಪನ ಲಾಡುವಿನಲ್ಲಿ ಮಾಂಸದ ಕೊಬ್ಬನ್ನು ಬೆರೆಸಿದ್ದಾರೆ, ಪ್ರಸಾದದಲ್ಲಿ ಕೊಬ್ಬನ್ನು ಸೇರಿಸಿದ್ದಾರೆ ಅಂತನ್ನೋ ವಿಚಾರ ನಮ್ಮೆಲ್ಲರಿಗೂ ತಿಳಿದಿದೆ, ಗಮನಕ್ಕೆ ಬಂದಿದೆ, ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೀವಿ. ಈ ನಿಟ್ಟಿನಲ್ಲಿ ಏನಿದ್ರ ಉದ್ದೇಶ, ಯಾವ ಕಾರಣಕ್ಕಾಗಿ ಇದನ್ನು ಮಾಡಿದರು, ಯಾಕೆ ಹೀಗಾಯಿತು ಮತ್ತು ಇದನ್ನು ತಡೆಯೋದಕ್ಕೆ ಯಾರು ತಪ್ಪಿತಸ್ಥರಿದ್ದಾರೋ, ಯಾರು ಇದು ಇದಕ್ಕೆ ಮುಖ್ಯ ಕಾರಣೀಭೂತರಾದರೋ ಅವ್ರ ವಿರುದ್ಧ ಯಾವ ರೀತಿ ಕಾನೂನು ಕ್ರಮಗಳನ್ನು ಜರುಗಿಸ್ಬೋದು ಮತ್ತು ಈ ನಿಟ್ಟಿನಲ್ಲಿ ಅವ್ರನ್ನ ತಪ್ಪಿತಸ್ಥರಾಗಿ ಮಾಡಬೇಕು ಅಂತಂದರೆ ಯಾವ ಒಂದು ಏಜೆನ್ಸಿ ಅದಕ್ಕೆ ಎನ್ಕ್ವೈರಿ ಮಾಡಬೇಕು. ಇದೊಂದು ನಿಟ್ಟಿನಲ್ಲಿ ನಾವು ರಾಷ್ಟ್ರಪತಿಗಳ ಮುಖಾಂತರ ಆಗ್ರಹ ಪಡಿಸಲಿಕ್ಕೆ, ರಾಷ್ಟ್ರಪತಿಗಳಿಗೆ ಆಗ್ರಹ ಪಡಿಸಲಿಕ್ಕೆ ಈ ಒಂದು ಸಭೆ ಮತ್ತು ಚಳವಳಿಯನ್ನು ಸೇರಿದ್ದು. ಬಂಧುಗಳೇ, ನಮಗೆಲ್ಲ ಗೊತ್ತಿದೆ, ಹಿಂದೂಗಳು ಒಗ್ಗಟ್ಟಾಗ್ತಾರೆ ಅಂತಂದಾಗ ಸಹಜವಾಗಿ ನೂರಾರು ವಿಘ್ನಗಳು ಬರುತ್ತೆ. ಅದನ್ನು ಚದುರಿಸ್ಬೇಕು, ಒಡಿಬೇಕು, ಛಿದ್ರ ಮಾಡಬೇಕು ಅಂತನ್ನೋ ದುರುದ್ದೇಶಗಳು ಸಹಜವಾಗಿ ಭಿನ್ನ ಧರ್ಮೀಯರಲ್ಲಿ ಹುಟ್ಟುತ್ತೆ. ಹೀಗಿದ್ದಾಗ ಸ ಅಲ್ಲಿರ್ತಕ್ಕಂಥ ಅಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆ ತಿರುಪತಿ ತಿಮ್ಮಪ್ಪ ಆಗಲಿ ಅಥವಾ ಭಗವಂತನ ಮೇಲಾಗಲಿ ಯಾವುದೇ ರೀತಿಯ ಭಕ್ತಿ ಇರಲಿಲ್ಲ, ಬೇಕಾಗಿರಲಿಲ್ಲ. ಅವ್ರ ಉದ್ದೇಶ ಅವತ್ತಿನ ಅಧಿಕಾರದಲ್ಲಿರ್ತಕ್ಕಂಥವ್ರಿಗೆ ಹೇಗಾದರೂ ಮಾಡಿ ಈ ಧಾರ್ಮಿಕ ಕೇಂದ್ರಗಳನ್ನು ಒಡಿಬೇಕು, ಛಿದ್ರ ಮಾಡಬೇಕು, ಇಲ್ಲಿ ಭಕ್ತಾದಿಗಳು ಬರಬಾರ್ದು. ಈ ನಿಟ್ಟಿನಲ್ಲಿ ನಾವು ಮಾಡಬೇಕಾಯ್ತು ಅಂದರೆ ಪ್ರಸಾದದಲ್ಲಿಯೇ ಈ ರೀತಿ ಏನಾದರೂ ನಾವು ಬೆರೆಸ್ಬಿಟ್ರೆ ಬರೋ ಭಕ್ತಾದಿಗಳು ಬರೋದನ್ನು ನಿಲ್ಲಿಸ್ಬಿಡ್ತಾರೆ. ಅವಾಗ ಧಾರ್ಮಿಕ ಕ್ಷೇತ್ರಗಳು ಭಕ್ತಾದಿಗಳಿಲ್ಲದೆ ಸ್ವರ್ಗ ಹೋಗುತ್ತೆ, ಕುಗ್ಗ ಹೋಗುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ಹಿಂದೂಗಳನ್ನು ಛಿದ್ರಿಸ್ಬೋದು ಅಂತ ಏನೋ ನಿಟ್ಟಿನಲ್ಲಿ ವಿಚಾರ ಮಾಡಿ ಮಾಡಿದ್ರು. ಖಂಡಿತವಾಗ್ಲೂ ಭಗವಂತ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಅವರು ಮಾಡಿರ್ತಕ್ಕಂಥ ದುರುದ್ದೇಶವನ್ನು ಈಗ ಅವ್ರು ಇದ್ದಾಗಲೇ, ಇದು ಕಲಿಯುಗ, ಅವ್ರು ಇದ್ದಾಗಲೇ ಅವ್ರಿಗೆ ತಕ್ಕ ಶಾಸ್ತಿಯನ್ನು ಮಾಡೇ ಮಾಡುತ್ತೆ. ಅವ್ರು ಅದಕ್ಕೆ ಉಪ್ಪು ತಿಂದವು ನೀರು ಕುಡಿಲೇಬೇಕು ಅಂತ ಅನ್ನೋ ಕಾರಣಕ್ಕೆ ಅವರು ಖಂಡಿತವಾಗಿ ಶಿಕ್ಷೆಗೆ ಒಳಗಾಗ್ತಾರೆ. ಈ ನಿಟ್ಟಿನಲ್ಲಿ ಭಗವಂತ ಅವ್ರು ಏನು ತಪ್ಪು ಮಾಡಿದ್ರು ಅಂತ ಅನ್ನೋದನ್ನು ನಮ್ಮೆಲ್ಲರಿಗೂ ತೋರಿಸ್ಕೊಟ್ಟಿದ್ದಾರೆ. ಇದ್ರ ಮುಖೇನ ನಾವು ಪ್ರತಿಯೊಬ್ಬ ಹಿಂದೂಗಳಿಗೆ ಮನವಿ ಮಾಡ್ಕೊಳ್ಳೋದೇನು ಅಂದರೆ, ಇವತ್ತಿನ ಚಳವಳಿ ಯಾವ ಉದ್ದೇಶಕ್ಕೆ ನಾವು ಮಾಡಿದ್ದೀವಿ ಅಂದರೆ, ಈ ರೀತಿಯಾದಂತಹ ಅಧಿಕಾರಿ ವರ್ಗಗಳು, ಈ ರೀತಿಯಾದಂಥ ಸರ್ಕಾರ, ಈ ರೀತಿಯಾದಂಥ ರಾಜಕಾರಣಿಗಳು ಯಾರು ನಮ್ಮ ಭಾವನೆಗೆ ಧಕ್ಕೆ ತರ್ತಾರೋ ಅಂಥವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಹೇಳಿ ಒಂದು ಚಳುವಳಿಯ ಮುಖಾಂತರ ಸಹಿ ಸಂಗ್ರಹ ಮಾಡೋದನ್ನು ನಾವು ಹಮ್ಮಿಕೊಂಡು ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸಹಿ ಚ ಸಂಗ್ರಹ ಚಳುವಳಿಯನ್ನು ಬಲಗೊಳಿಸಬೇಕು ಮತ್ತು ಹಿಂದೂಗಳು ಈ ಜಾಗೃತರಾಗಬೇಕು. ಇಂತಹ ನಿಟ್ಟಿನಲ್ಲಿ ನಾವು ಒಂದಾಗಬೇಕು ಅಂತನ್ನೋ ನಿಟ್ಟಿನಲ್ಲಿ ನಾವೇನು ಸೇರಿದ್ದೀವಿ, ಇದಕ್ಕೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಮತ್ತು ಸಹಕಾರ ಕೊಡಬೇಕು ಮತ್ತು ಹೋರಾಟದ ಮನೋಭಾವನೆ ಹೊಂದ್ ಹೊಂದಿಕೊಂಡು ಇದನ್ನು ರಸ್ತೆಗಿಳಿದು ಪ್ರತಿಭಟನೆ ಮಾಡತಕ್ಕಂಥ ಶಕ್ತಿಯನ್ನು ನಾವೆಲ್ಲ ಪಡಿಬೇಕು ಅಂತ ಹೇಳ್ತಾ ಇದರ ಮುಖಾಂತರ ವಿನಂತಿ ಮಾಡ್ಕೊಳ್ತೀವಿ.
ಸರ್, ಇಡೀ ವಿಶ್ವದಲ್ಲಿ ಹಿಂದೂ ರಾಷ್ಟ್ರ ಅಂತ ಇರೋದು ಭಾರತ ದೇಶ. ಇವತ್ತು ಭಾರತ ದೇಶ ಬಲಿಷ್ಠವಾಗಿ ವಿಶ್ವಗುರು ಮಟ್ಟಕ್ಕೆ ಹೋಗ್ತಾ ಇದೆ. ಇದರಿಂದ ಏನಾದರೂ ಕುತಂತ್ರ ನಡೀತಾ ಇದೆ ಅಂತ
ಖಂಡಿತವಾಗ್ಲೂ ಸಹಜ ಸಹಜ.
ಯಾವುದೇ ಆಗಲಿ ಯಾರೇ ಆಗಲಿ ನನ್ನ ಜೊತೆಗಿದ್ದವರೊಬ್ಬರು ನಮಗಿಂತ ಎತ್ತರಕ್ಕೆ ಬೆಳೀತಾರೆ ಅಂತಂದಾಗ ಹೊಟ್ಟೆ ಕಿಚ್ಚು ಬರೋದು ಸಹಜ. ಈ ಹೊಟ್ಟೆ ಕಿಚ್ಚಿಂದ ಅವ್ರನ್ನ ಹೇಗಾದರೂ ಮಾಡಿ ಕುಗ್ಗಿಸ್ಬೇಕು, ಅಲ್ಲಿ ಅವರ ಅವ್ರ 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 ಹತ್ರ ಇರ್ತಕ್ಕಂಥ ಶಕ್ತಿಯನ್ನು ನಾವು ಸಡಿಲಪಡಿಸ್ಬೇಕು ಅಂತ ಅನ್ನೋ ದುರುದ್ದೇಶದಿಂದ ಮಾಡಿರ್ತಾರೆ. ಆದರೆ ವಿಶ್ವಗುರು ಈಗಾಗಲೇ ಆಗೋಗಿದೆ. ಯಾವುದೇ ಕಾರಣಕ್ಕೂ ಹಿಂದೂ ರಾಷ್ಟ್ರವನ್ನು, ಹಿಂದೂಗಳನ್ನು ಕುಗ್ಗಿಸ್ಲಿಕ್ಕೆ ಆಗೋದಿಲ್ಲ. ಇದು ಇನ್ನೂ ಹಿಂದೂ ರಾಷ್ಟ್ರವಾಗಿ ಬಲಪಡಿಸ್ಲಿಕ್ಕೆ ಇದೊಂದು ನಾಂದಿ ಆಗಿದೆ ಅಂತ ಇದ್ರ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಬೇರೆ ದೇವಸ್ಥಾನಗಳಲ್ಲೂ ಇದೇನಾದ್ರು ನಡೀತಾ ಇರ್ಬೋದು, ಪರಿಶೀಲನೆ ಮಾಡಿ ಅನ್ನೋ ಅಭಿಯಾನ ಹೊರಡ್ತಾ ಇತ್ತು. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಅಲ್ಲ, ಈಗ ನಮ್ಮ ಕಣ್ಣಿಗೆ ಬಂದಿದ್ದು ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಪ್ರಸಾದ ವಿಚಾರದಲ್ಲಿ ಬಂದಿದೆ. ಬಟ್ ಬೇರೆ ದೇವಸ್ಥಾನದಲ್ಲೂ ಆಗಿರಬಹುದು ಅಂತ ಅನ್ಲಿಕ್ಕೆ ನಾನು ನಿನ್ನೆ ಪ ಪತ್ರಿಕೆಯಲ್ಲಿ ನೋಡಿದ್ರ ಪ್ರಕಾರ ಬೇರೆ ಬೇರೆ ವಿಚಾರಗಳಲ್ಲಿ ಬೇರೆ ದೇವಸ್ಥಾನಗಳು ಸುಮಾರು ಒಂದು ಇನ್ನೂರು ದೇವಸ್ಥಾನಗಳಲ್ಲಿ ಪರೀಕ್ಷೆ ಮಾಡಿದಾಗ ಒಂದು ಎರಡು ದೇವಸ್ಥಾನಗಳಲ್ಲಿಯೂ ಕೂಡ ಈ ರೀತಿ ಆಗಿದೆ ಅಂತ ಅನ್ನೋ ಒಂದು ವರದಿ ಬಂದಿದೆ ಅಂತ ಹೇಳಿದ್ದಾರೆ. ಅವ ನಾನು ಪತ್ರಿಕೆಯಲ್ಲಿ ನೋಡಿದ್ದು. ಈ ತಿಳ್ಕೊಳ್ತಾ ಹೋದಾಗ ಎಲ್ಲೋ ಒಂದು ಕಡೆ ಅಂದರೆ ಜನರಿಗೆ ಗೊತ್ತಿಲ್ಲದೇನೆ ಅಥವಾ ದೇವಸ್ಥಾನದವ್ರಿಗೂ ಗೊತ್ತಿಲ್ಲದೇನೆ ಯಾವುದೋ ಒಂದು ಕಾಣದ ಕೈ ಪಿತೂರಿಯಿಂದ ಇದನ್ನೆಲ್ಲ ಮಾಡ್ತಾ ಇದ್ದೇನಾ, ಎಲ್ಲಿಂದ ಬರ್ತಾ ಇದೆ ಇದು, ಈ ತುಪ್ಪ ಎಲ್ಲಿ ತಯಾರಾಗ್ತಾ ಇದೆ, ಇದ್ರ ಕೈಗಾರಿಕೆ ಎಲ್ಲಿದೆ, ಯಾರು ಇದ್ರ ಕಾರಣೀಭೂತರು, ಯಾರಿದ್ರ ಮೂಲಕರ್ತೃಗಳು, ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕು ಮತ್ತು ಇದನ್ನು ಒಂದು ಒಳ್ಳೆ ಸಿ ಬಿ ಐ ಅಂತ ಏಜೆನ್ಸಿಗಳಿಗೆ ಇದನ್ನು ಎನ್ಕ್ವೈರಿ ಕೊಡಬೇಕು ಅಂಥೇಳಿ ಇದ್ರ ಮುಖಾಂತರ ನಾನು ರಾಷ್ಟ್ರಪತಿಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತೀನಿ.